Hello aspirants, welcome back to India for I A S. ಕನ್ನಡದಲ್ಲಿ currentaffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ಸೊ ನಾವಿವತ್ತು ನ್ಯಾಷನಲ್ ಪೆಸ್ಟ್ ಸರ್ವೈಲೆನ್ಸ್ ಸಿಸ್ಟಮ್ ಅಥವಾ ರಾಷ್ಟ್ರೀಯ ಕೀಟ ಕಣ್ಗಾವಲು ವ್ಯವಸ್ಥೆ ಎನ್ನುವಂತಹ ಒಂದು ಸಿಸ್ಟಮ್ ಅಥವಾ ಒಂದು ಲೈಕ್ ಏನು ವೆಬ್ಸೈಟ್ ಅಂತ ಕರೀತಾ ಇದೀವಿ, ಇದ್ರ ಕುರಿತಾದಂತಹ ಮಾಹಿತಿಯನ್ನ ಹೋಗೋಣ. ಸೊ ಕಾಂಟೆಕ್ಸ್ಟ್ ಬಂದು ಸೊ ಏನಕ್ಕೆ ಈ ಟಾಪಿಕ್ ಆಗಿರ್ಬೋದು ಅಥವಾ ಏನಕ್ಕೆ ಎನ್ ಪಿ ಎಸ್ ಎಸ್ ಅಂತ ಕರಿತೀವಿ ಅಥವಾ ನ್ಯಾಷನಲ್ ಪೆಸ್ಟ್ ಸರ್ವೈಲೆನ್ಸ್ ಸಿಸ್ಟಮ್ ಏನಕ್ಕೆ ನ್ಯೂಸ್ ಅಲ್ಲಿ ಇತ್ತು ಅಂತ ನೋಡೋದಾದ್ರೆ, ಮೊದಲಿಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರವು ಕೃಷಿ ವಿಜ್ಞಾನಿಗಳು ಮತ್ತು ಅಥವಾ ತಜ್ಞರು ಅಂತ ನಾವೇನ್ ಕರಿತೀವಿ ಅವರನ್ನ ರೈತರೊಂದಿಗೆ ಲೈಕ್ ಬೆಸೆಸುವ ಅಥವಾ ರೈತರೊಂದಿಗೆ ಅವರನ್ನ ಸಂಪರ್ಕಿಸಲು ಒಂದು ವೇದಿಕೆಯನ್ನ ತಂದಿದ್ದಾರೆ. ಅದುವೇ ರಾಷ್ಟ್ರೀಯ ಕೀಟ ಕಣ್ಗಾವಲು ವ್ಯವಸ್ಥೆ. ಸೊ ಆ ಈ ಒಂದು ಸಿಸ್ಟಮ್ ಸುದ್ದಿನಲ್ಲಿದೆ. ಸೊ ಹಾಗಿದ್ರೆ ಏನಿದು ಕೀಟ ಕಣ್ಗಾವಲು ವ್ಯವಸ್ಥೆ, ಇಂಡಿಯಾಗೆ ಯಾಕೆ ಬೇಕು ಅಥವಾ ರೈತರಿಗೆ ಯಾಕೆ ಬೇಕು, ಇದರಿಂದ ರೈತರಿಗೆ ಏನು ಉಪಯೋಗ ಇದೆ ಅಥವಾ ಎಕನಾಮಿಗೆ ಏನು ಉಪಯೋಗ ಇದೆ ಅಥವಾ ಎನ್ವೈರನ್ಮೆಂಟಲಿ ಎಷ್ಟು ಇದು ಒಳ್ಳೇದು, ಪರಿಸರಾತ್ಮಕವಾಗಿ ಕೂಡ ನಾವು ಚಿಂತನೆಯನ್ನ ನಡೆಸಬೇಕಾಗಿದೆ. ಯಾಕೆಂದ್ರೆ ಭಾರತ ಕೂಡ ಲೈಕ್ ಪ್ರಪಂಚದ ಅತಿ ಲೈಕ್ ದೊಡ್ಡ ದೇಶಗಳಲ್ಲಿ ಏಳನೇ ರಾಷ್ಟ್ರವಾಗಿದೆ ಮತ್ತು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ರಾಷ್ಟ್ರ. ಅದಕ್ಕೆ ಯಾಕಂದ್ರೆ ಫುಡ್ ಸೆಕ್ಯೂರಿಟಿ ಅಥವಾ ಆಹಾರ ಭದ್ರತೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ನಮಗೆಲ್ಲ ಗೊತ್ತಿರೋ ಹಾಗೆ ತಿಳಿದಿರ್ಬೇಕಾಗತ್ತೆ. ಸೊ ಈ ಆಹಾರ ಭದ್ರತೆಯನ್ನ ನಾವು ಕಾಪಾಡ್ಕೋಬೇಕು ಅಂದ್ರೆ ಅಷ್ಟೇ ಪ್ರಮಾಣದಲ್ಲಿ ಆಹಾರ ಧಾನ್ಯಗಳನ್ನ ನಾವು ಬೆಳಿಬೇಕಾಗತ್ತೆ. ಅದು ಓನ್ ಕನ್ಸಂಪ್ಷನ್ಗಾದ್ರೂ ಆಗಿರ್ಬೋದು ಅಥವಾ ಓನ್ ಲೈಕ್ ಎಕ್ಸ್ಪೋರ್ಟ್ಗಾದ್ರೂ ಆಗಿರ್ಬೋದು. ಸೊ ಈ ಲೈಕ್ ಯಾವಾಗ ನಾವು ಈ ಏನು ಕೃಷಿ ಬೆಳೆಯನ್ನ ಬೆಳಿತೀವಿ, ಆಟೋಮೆಟಿಕ್ಲಿ ನಾವು ಕೇವಲ ನೈಸರ್ಗಿಕ ರಸಗೊಬ್ಬ ನೈಸರ್ಗಿಕ ಗೊಬ್ಬರಗಳ ಮೇಲೆ ಡಿಪೆಂಡ್ ಆಗ್ತಲೇನೆ ರಾಸಾಯನಿಕವಾದಂತಹ ಒಂದು ರಸಗೊಬ್ಬರಗಳ ಮೇಲೂ ಡಿಪೆಂಡ್ ಆಗಿದ್ದೀವಿ. ಸೊ ಹಾಗಿದ್ರೆ ಎಷ್ಟು ಮಟ್ಟಿಗೆ ಈ ರಾಸಾಯನಿಕ ರಸಗೊಬ್ಬರಗಳು ಕೃಷಿಕರಿಗೆ ಅಥವಾ ರೈತರಿಗೆ ಉಪಯೋಗ ಆಗ್ತಾ ಇದೆ ಅಥವಾ ಅದರಿಂದ ಎಷ್ಟು ಲೈಕ್ ಅನಾನುಕೂಲಗಳು ನೈಸರ್ಗಿಕವಾಗಿ ಉಂಟಾಗ್ತಾ ಇದೆ, ಸೊ ಅದನ್ನ ತಡೆಗಟ್ಟುವ ರೀತಿನಲ್ಲಿ ಅಥವಾ ರಸಗೊಬ್ಬರದ ಒಂದು ಆಪ್ಟಿಮಮ್ ಯುಟಿಲೈಸೇಷನ್ ಅಂತ ಕರಿತೀವಿ, ಒಂದು ಒಂದು ಲೈಕ್ ಗರಿಷ್ಠ ಮಟ್ಟದ ಒಂದು ಯುಟಿಲೈಸೇಷನ್ ನ ಪಡ್ಕೊಳ್ಳೋದಕ್ಕೋಸ್ಕರ ಈ ವ್ಯವಸ್ಥೆಯನ್ನ ಅಥವಾ ರಾಷ್ಟ್ರೀಯ ಕೀಟ ಕಣ್ಗಾವಲು ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ತಂದಿದೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋದ್ರೆ, ಇದು ಮೊದಲಿಗೆ ಇದನ್ನ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೇಂದ್ರ ಸರ್ಕಾರವು ಒಂದು ಎ ಐ ಆಧಾರಿತ ವೇದಿಕೆಯಿಂದ ಒಂದು ಇದನ್ನ ಹೊರಗೆ ತಂದಿದೆ. ಸೊ ಎ ಐ ಅಂದ್ರೆ ಏನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಅಂದ್ರೆ ಕೃತಿಕ ಬುದ್ಧಿಮತ್ತೆ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಆಗಿರುತ್ತೆ. ಇಲ್ಲಿ ಯಾವುದು ಕೂಡ ಒಂದು ಮ್ಯಾನ್ಯುಯಲ್ ಪ್ರೋಸೆಸ್ ನಡೆಯೋದಿಲ್ಲ. ಇಲ್ಲೆಲ್ಲವೂ ಕೂಡ ಒಂದು ಲೈಕ್ ಕೃಷಿ ಏನ್ ಲೈಕ್ ಸಿಸ್ಟಮ್ನ ಯೂಸ್ ಮಾಡಿಕೊಂಡು ಮಿಷಿನ್ ಲರ್ನಿಂಗ್ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇವೆರಡು ಪದಗಳನ್ನ ಬಳಕೆಯನ್ನ ಮಾಡಿಕೊಂಡು ಈ ಈ ಒಂದು ವ್ಯವಸ್ಥೆಯನ್ನ ಬಳಸಿಕೊಂಡು ಕೇಂದ್ರ ಸರ್ಕಾರವು ಆಗಸ್ಟ್ ಹದಿನೈದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಈ ಒಂದು ವೇದಿಕೆಯನ್ನ ಹೊರತಂದಿದೆ. ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ ಈ ಒಂದು ಲೈಕ್ ವೆಬ್ಸೈಟ್ ಅನ್ನ ಅಥವಾ ಈ ಡಿಜಿಟಲ್ ಒಂದು ಉಪಕ್ರಮವನ್ನ ಅಭಿವೃದ್ಧಿಪಡಿಸಿರುವಂತದ್ದು. ರೈತರು ತಮ್ಮ ಫೋನ್ಗಳನ್ನ ಬಳಸಿಕೊಂಡು ಪರಿಣಾಮಕಾರಿಯಾದಂತಹ ಒಂದು ಕೀಟ ನಿಯಂತ್ರಣಕ್ಕಾಗಿ ಕೃಷಿ ವಿಜ್ಞಾನಿಗಳು ಅಥವಾ ತಜ್ಞರನ್ನ ಸಂಪರ್ಕ ಸಾಧಿಸಲು ಇದೊಂದು ಸಹಾಯ ಮಾಡುವ ಒಂದು ವೇದಿಕೆಯಾಗಿ, ಒಂದು ಪೋರ್ಟಲ್ ಆಗಿ ಇದು ಕೆಲಸ ನಿರ್ವಹಿಸ್ತಾ ಬರುತ್ತೆ. ಅದರಲ್ಲೂ ಆಯ್ದ ಬೆಳೆಗಳಿಗೆ ಅಂದರೆ ಭತ್ತ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಮಾವು ಅಥವಾ ಮೆಣಸಿನಕಾಯಿ, ಈ ರೀತಿಯಾದಂತಹ ಕೆಲವು ಆಯ್ದಂತ, ಯಾಕಂದ್ರೆ ಇದು ಇನ್ನು ಇನಿಷಿಯಲ್ ಸ್ಟೇಜ್ ನಲ್ಲಿ ಇರುವಂತಹ, ಅಂದ್ರೆ ಪ್ರಾರಂಭದ ಹಂತದಲ್ಲಿ ಇರುವಂತಹ ಒಂದು ಪೋರ್ಟಲ್ ಆಗಿರೋದ್ರಿಂದಾಗಿ ಕೇವಲ ಆಯ್ದ ಬೆಳೆಗಳಿಗೆ ಮಾತ್ರ ಆದಷ್ಟು ಈಗ ಒಂದು ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಆ ಆಯ್ದ ಬೆಳೆಗಳು ಯಾವ್ಯಾವು ಅಂತಂದ್ರೆ ನಿಮ್ಗೆ ಗೊತ್ತಿರಬೇಕಾಗಿರೋದು ಭತ್ತ, ಹತ್ತಿ, ಮೆಕ್ಕೆಜೋಳ, ಮಾವು, ಮೆಣಸಿನಕಾಯಿ. ಸೊ ಈ ಕೃಷಿ ಏನು ಲೈಕ್ ಈ ಲೈಕ್ ಈ ಕ್ರಾಪ್ಸ್ಗಳಿದೆ, ಇದಕ್ಕೆ ಸಂಬಂಧಿಸಿದಂಥ ಒಂದು ಮಾಹಿತಿಯನ್ನ ಈ ಪೋರ್ಟಲ್ನಲ್ಲಿ ನೀವು ಪಡಿತಾ ಬರ್ಬೋದು. ಇದೊಂದು ಸಕಾಲಿಕವಾದ ಮತ್ತು ನಿಖರವಾದಂತಹ ಒಂದು ಕೀಟ ನಿರ್ವಹಣಾ ಸಲಹೆಗಳನ್ನು ಒದಗಿಸಲು ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆಯಂತಹ ಸುಧಾರಿತ ತಂತ್ರಜ್ಞಾನಗಳನ್ನ ಬಳಸಿಕೊಳ್ಳುವಂತಹ ಒಂದು. ಸೊ ಇದ್ರ ಜೊತೆಗೆ ನಿಮಗೆ ಲೈಕ್ ಈ ಕಣ್ಗಾವಲು ವ್ಯವಸ್ಥೆ ಅಥವಾ ಈ ಏನು ಸರ್ವೈಲೆನ್ಸ್ ಸಿಸ್ಟಮ್ ಅಂತ ಕರಿತೀವಿ, ಇದರ ಒಂದು ಪ್ರಮುಖವಾದಂತಹ ಗೋಲ್ಸ್ ಏನು ಅಥವಾ ಗುರಿ ಏನು ಅಂತ ನೋಡ್ತಾ ಬರೋದಾದ್ರೆ, ಎಫೆಕ್ಟಿವ್ ಆಗಿ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ ಪರಿಣಾಮಕಾರಿಯಾದಂತಹ ಒಂದು ಕೀಟ ನಿರ್ವಹಣೆ ಅಂತ ಕರಿತೀವಿ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರೈತರು ಲೈಕ್ ಲೈಕ್ ಈ ಔಷಧಿಗಳು ಸೊರೆಯುವಂಥದ್ದು, ಕೀಟ ಲೈಕ್ ರಾಸಾಯನಿಕ ಒಂದು ಕೀಟನಾಶಕಗಳಂತ ಏನ್ ಕರಿತೀವಿ, ಇದು ಸಿಗುವಂತಹ ಒಂದು ಇದು ಲೈಕ್ ಶಾಪ್ಗಳಿಗೆ ಹೋಗಿ ಲೈಕ್ ತಮಗ್ ಬೇಕಾದಂತಹ ಅದಕ್ಕೊಂದು ಲೈಕ್ ಒಂದು ಲೈಕ್ ಪ್ರಾಪರ್ ಅದಕ್ಕೆ ಬೇಕಾದಂಥ ಒಂದು ನಾಲೆಡ್ಜ್ ಅಥವಾ ಪ್ರಾಪರ್ ಬೇಕಾದಂಥ ಒಂದು ಮಾಹಿತಿಯ ಕೊರತೆಯಿಂದಾಗಿ ಲೈಕ್ ಓವರ್ the counter ಅಲ್ಲಿ ಕೊಡುವಂತಹ ಕೆಲವು ಪೆಸ್ಟಿಸೈಡ್ಗಳನ್ನ ತಂದು ಲೈಕ್ ರೈತರು ಅದನ್ನ ಮನಸ್ಸು ಇಚ್ಛೆ ಬಳಸುವಂಥದ್ದು. ಆ ಮೂಲಕ ಅದು ಕೃಷಿ ಬೆಳೆಗಳಿಗೂ ಪರಿ ಲೈಕ್ ನಕಾರಾತ್ಮಕವಾಗಿ ಪರಿಣಾಮವನ್ನು ಬೀರುತ್ತೆ. ಅದ್ರ ಜೊತೆಗೆ ರಾಸಾಯನಿಕ ಲೈಕ್ ನೈಸರ್ಗಿಕವಾಗಿ ಭೂಮಿಗೂ ಕೂಡ ಒಂದು ನಾವು ಭೂಮಿಯನ್ನ ಆ ಫಲವತ್ತತೆಯನ್ನ ನಾಶ ಮಾಡ್ತಾ ಇದೀವಿ. ಸೊ ಆ ದೃಷ್ಟಿಯಿಂದಾಗಿ ಆ ರೀತಿ ಆಗದಲ್ಲೇ ಇರೋ ರೀತಿನಲ್ಲಿ ನಾವು ಬಳಸುವಂತಹ ಏನ್ ಈ ರಾಸಾಯನಿಕಗಳಿದೆ ಅಥವಾ ಪೆಸ್ಟಿಸೈಡ್ಸ್ ಅಂತ ಏನ್ ಕರಿತೀವಿ, ಇದು ಒಂದು ಆಪ್ಟಿಮಮ್ ಯುಟಿಲೈಸೇಷನ್ ಆಗ್ಬೇಕು. ಆ ಮೂಲಕ ಒಂದು ಒಂದು ಕೃ ಲೈಕ್ ಕೀಟಗಳ ನಿರ್ವಹಣೆ ಒಂದು ಆಪ್ಟಿಮಮ್ ಲೆವೆಲ್ ಆಗ್ಬೇಕು ಅಂತ ಇದು ಮಾಡಿಕೊಂಡು ರೈತರಿಗೋಸ್ಕರ ಇದು ತಂದಿರುವಂತಹ ಒಂದು ವ್ಯವಸ್ಥೆ ಆಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಇದರ ಗುರಿಯನ್ನ ನೋಡೋದಾದ್ರೆ, ಅಂದ್ರೆ ಲೈಕ್ ಈ ಲೈಕ್ ಏನ್ ರೈತರು ಇರ್ತಾರೆ, ಅಂದ್ರೆ ರೈತರನ್ನ ಎನ್ ಪಿ ಎಸ್ ಎಸ್ ವೇದಿಕೆಯನ್ನ ಬಳಸ್ಕೊಂಡು ಸೋಂಕಿತ ಬೆಳೆಗಳು ಅಥವಾ ಕೀಟಗಳ ಒಂದು ಫೋಟೋನ ತೆಗೆದುಕೊಳ್ಳಲಾಗುತ್ತೆ. ಆ ಮೂಲಕ ರೈತರು ಲೈಕ್ ರೈತರು ಡೈರೆಕ್ಟ್ ಆಗಿ ವಿಜ್ಞಾನಿಗಳು ಅಥವಾ ಈ ಕೃಷಿ ತಜ್ಞರು ಅಂತ ಯಾರಿರ್ತಾರೆ ಅವರನ್ನ ಸಂಪರ್ಕಿಸಿ ಅವರಿಂದ ಮಾಹಿತಿಯನ್ನ ಪಡೆಯುವಂಥದ್ದು. ಇದರ ಒಂದು ಉದ್ದೇಶಿತ ಗುಂಪು ಅಥವಾ ಲೈಕ್ ಈ ಯಾರನ್ನ ಲೈಕ್ ಟಾರ್ಗೆಟ್ ಮಾಡ್ತಾ ಇದೆ ಈ ಒಂದು ಸಿಸ್ಟಮ್ ಅಂತ ನೋಡೋದಾದ್ರೆ, ಭಾರತದಾದ್ಯಂತ ಇರುವಂತಹ ಸುಮಾರು ಹದಿನಾಲ್ಕು ಕೋಟಿ ರೈತರು, ಅಂದ್ರೆ ಫೋರ್ಟೀನ್ ಕ್ರೋರ್ಸ್ ಆಫ್ ಫಾರ್ಮರ್ಸ್ ಏನಿದ್ದಾರೆ ಅಥವಾ ಹದಿನಾಲ್ಕು ಕೋಟಿ ರೈತರನ್ನ ಈ ಸಿಸ್ಟಮ್ನ ಒಂದು ಅಡಿಯಲ್ಲಿ ತರೋದು ತಂದು ಆ ಮೂಲಕ ಒಂದು ಪೆಸ್ಟಿಸೈಡ್ಸ್ ಬಳಕೆಯನ್ನ ಲೈಕ್ ಸರ್ವೈಲೆನ್ಸ್ ಮಾಡುವಂತಹ ಒಂದು ಸಿಸ್ಟಮ್ ಅನ್ನ ಹೊರತಂದಿದೆ. ಈ ಎನ್ ಪಿ ಎಸ್ ಎಸ್ ನ ಅಂದ್ರೆ ನ್ಯಾಷನಲ್ ಪೆಸ್ಟ್ ಸರ್ವೈಲೆನ್ಸ್ ಸಿಸ್ಟಮ್ ನ ಒಂದು ಪ್ರಮುಖವಾದಂತಹ ಉದ್ದೇಶಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಕೀಟನಾಶಕಗಳ ಚಿಲ್ಲರೆ ವ್ಯಾಪಾರಿಗಳು ಅಥವಾ ಏನು ಈ ರೀಟೈಲ್ಸ್ ವ್ಯಾಪಾರ ರೀಟೈಲ್ ಸೆಲ್ಲರ್ಸ್ ಅಂತ ಏನ್ ಕರಿತೀವಿ ಅಥವಾ ಚಿಲ್ಲರೆ ವ್ಯಾಪಾರಿಗಳಂತ ಏನ್ ಕರಿತೀವಿ, ಅವರ ಮೇಲಿರುವಂತಹ ಒಂದು ಅಧಿಕವಾದಂತಹ ಅವಲಂಬನೆಯನ್ನ ಕಡಿಮೆ ಮಾಡುವಂಥದ್ದು, ಕಡಿತಗೊಳಿಸುವಂಥದ್ದು. ಅಂದ್ರೆ ಎನ್ ಪಿ ಎಸ್ ಎಸ್ ನ ತಜ್ಞರಿಂದ ನೇರವಾದಂತಹ ವಿಜ್ಞಾನ ಆಧಾರಿತವಾದಂತಹ ಸಲಹೆಗಳನ್ನ ಪಡೆಯೋದ್ರ ಮೂಲಕ ಈ ರಾಸಾಯನಿಕಗಳಿಗೋಸ್ಕರ ಅಥವಾ ಈ ಕೀಟನಾಶಕಗಳಿಗೋಸ್ಕರ ಓವರ್ the counter ಅಂತ ಏನ್ ಕರಿತೀವಿ ಅಥವಾ ಚಿಲ್ಲರೆ ಲೈಕ್ ಕೀಟನಾಶಕ ವ್ಯಾಪಾರಿಗಳಂತ ಏನ್ ಕರಿತೀವಿ, ಅವ್ರ ಮೇಲಿರುವಂತಹ ಒಂದು ಹೈ ಡಿಪೆಂಡೆನ್ಸಿಯನ್ನ, ಅಧಿಕ ಅವಲಂಬನೆಯನ್ನ ಕಡಿತಗೊಳಿಸುವಂತಹ ಒಂದು ಉದ್ದೇಶವನ್ನ ಈ ಎನ್ ಪಿ ಎಸ್ ಎಸ್ ಹೊಂದಿದೆ. ಅದ್ರ ಜೊತೆಗೆ ವೈಜ್ಞಾನಿಕ ವಿಧಾನವನ್ನ ಉತ್ತೇಜನಗೊಳಿಸುವಂಥದ್ದು. ಅಂದ್ರೆ ನಮಗೆಲ್ಲ ಈಗಲೂ ಗೊತ್ತಿರೋ ಹಾಗೆ ರೈತರು ಲೈಕ್ ವೈಜ್ಞಾನಿಕವಾದಂತಹ ಕೆಲವು ರೈತರು ಸೆಲೆಕ್ಟೆಡ್ ಫಾರ್ಮರ್ಸ್ ಅಂತ ಏನ್ ಕರಿತೀವಿ, ಅವರು ವೈಜ್ಞಾನಿಕವಾದಂತಹ ಒಂದು ರೀತಿಯಾದಂತಹ ಒಂದು ಕೃಷಿ ವಿಧಾನವನ್ನ ಅಳಿಸ್ಕೊಂಡಿದ್ದಾರೆ. ಬಟ್ ಇನ್ನೂ ಕೂಡ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ರೈತರು ನಮ್ಮ ಹಳೆಯ ಅಂದ್ರೆ ಏನು ಸಾಂಪ್ರದಾಯಿಕ ಕೃಷಿ ವಿಧಾನ ಅಂತ ಕರಿತೀವಿ, ಅದು ಟ್ರೆಡಿಷನಲ್ ಫಾರ್ಮಿಂಗ್ ಮೆಥಡ್ ಅಂತ ಏನ್ ಕರಿತೀವಿ, ಇನ್ನು ಅದರಲ್ಲೇ ಕೂಡ ನಾವು ಇದೀವಿ. ಸೊ ಅದರಿಂದಾಗಿ ಅವರಿಗೆ ಒಂದು ವೈಜ್ಞಾನಿಕವಾದಂತಹ ವಿಧಾನವನ್ನ ಉತ್ತೇಜನ ಅಳವಡಿಸ್ಕೊಳ್ಳಲು ಉತ್ತೇಜನ ಕೊಡುವಂಥದ್ದು. ಅಂದ್ರೆ ಕೀಟ ನಿಯಂತ್ರಣದ ಕಡೆಗೆ ಲೈಕ್ ಈಗಲೂ ಕೂಡ ನಾವು ಆ ಲೈಕ್ ಕೆಲವು ಸೆಲೆಕ್ಟೆಡ್ ಕೆಮಿಕಲ್ಸ್ ಅಷ್ಟೇನೆ ನಾವು ಅದನ್ನ ಸ್ಪ್ರೇ ಮಾಡೋದ್ ಬದಲು ಒಂದು ವೈಜ್ಞಾನಿಕವಾದಂತಹ ಎಫೆಕ್ಟಿವ್ ಆಗಿರುವಂತಹ ಒಂದು ವಿಧಾನವನ್ನ ಬಳಸ್ಕೊಳ್ಳೋದಿಕ್ಕೆ ರೈತರಿಗೆ ಒಂದು ಪ್ರೋತ್ಸಾಹವನ್ನ ನೀಡುವಂಥದ್ದು. ಆ ಮೂಲಕ ಈ ಕೀಟನಾಶಕಗಳನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ಸುರಕ್ಷಿತವಾಗಿ, ಅದು ಕೂಡ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ, ಸುರಕ್ಷಿತವಾಗಿ ಬಳಸ್ಕೊಳ್ಳುವಂಥದ್ದನ್ನ ಖಚಿತಪಡಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನು ಕೂಡ ನಾವು ಈ ಒಂದು ವೆಬ್ಸೈಟ್ ನ ಒಂದು ಅಥವಾ ಪೋರ್ಟಲ್ ನ ಉದ್ದೇಶ ಅಂತಾನೆ ಇದು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಒಂದು ರಿಯಲ್ ಟೈಮ್ ಪೆಸ್ಟಿಸೈಡ್ ವಿಶ್ಲೇಷಣೆ ಅಂತ ಕರೆಯುವಂಥದ್ದು, ಅಂದ್ರೆ ನೈಜ ಸಮಯದ ಕೀಟ ವಿಶ್ಲೇಷಣೆ ಅಂತ ಕರಿತೀವಿ. ಅಂದ್ರೆ ಕೀಟಗಳ ಇತ್ತೀಚಿನ ಮಾಹಿತಿಯನ್ನ ವಿಶ್ಲೇಷಿಸಲು ಈ N P S S portal ಏನಾಗಿರುತ್ತೆ, ಇದು ಕೃತಕ ಬುದ್ಧಿಮತ್ತೆಯನ್ನು ಬಳಸ್ಕೊಳ್ಳುತ್ತೆ. ಆ ಮೂಲಕ ರೈತರಿಗೆ ಮತ್ತು ತಜ್ಞರಿಗೆ ಕೀಟ ಸಮಸ್ಯೆಗಳನ್ನ ತ್ವರಿತವಾಗಿ ಗುರುತಿಸುವಂಥದ್ದು, ಗುರುತಿಸಿದ ಮೇಲೆ ಅದಕ್ಕೆ ಎಫೆಕ್ಟಿವ್ ಆಗದಂತ ಒಂದು ಸೊಲ್ಯೂಷನ್ಸ್ಗಳು ಅಥವಾ ಪರಿಹಾರಗಳು ಅಂತ ಏನ್ ಕರಿತೀವಿ, ಆ ಪರಿಹಾರಗಳನ್ನ ನೀಡೋದ್ರ ಮೂಲಕ ಅದನ್ನು ಒಂದು ಮ್ಯಾನೇಜ್ ಮಾಡೋದಕ್ಕೆ ಅಥವಾ ನಿರ್ವಹಿಸೋದಕ್ಕೆ ಸಹಾಯವನ್ನ ಮಾಡ್ತಾ ಬರುತ್ತೆ. ಇದರಿಂದ ರೈತರು ಉಂಟಾಗುವ ಒಂದು ಲಾಭ ಏನು ಅಥವಾ ಮಹತ್ವವೇನು ಅಂತ ನೋಡೋದ ಬರೋದಾದ್ರೆ, ಮೊದಲಿಗೆ ಒಂದು ಹೆಚ್ಚಿನ ಇಳುವರಿ ಅಂತಾನೆ ಕರಿತೀವಿ. ಯಾಕಂದ್ರೆ ಎನ್ ಪಿ ಎಸ್ ಎಸ್ ನ ಬಳಸ್ಕೊಳ್ಳೋದ್ರ ಮೂಲಕ ರೈತರು ಕೀಟಗಳ ಸಮಸ್ಯೆಯನ್ನ ಮೊದಲೇ ಪರಿಹರಿಸಬಹುದು. ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಂತ ಏನ್ ಕರಿತೀವಿ, ಅಂದ್ರೆ ಒಂದು ಪ್ರಾರಂಭಿಕ ಹಂತ ಅಂತ ಏನ್ ಕರಿತೀವಿ, ಇಲ್ಲನೇ ನಾವು ರೈತರಿಗೆ ಒಂದು ಸೂಕ್ತವಾದಂತಹ ಮಾಹಿತಿಯನ್ನ, ಯಾವ ಕೀಟನಾಶಕಗಳನ್ನ ಯಾವ ಕ್ರಿಮಿನಾಶಕಗಳನ್ನ ನೀವು ಬಳಸಬೇಕು ಅಂತ ಅವರಿಗೆ ಒಂದು ಮಾಹಿತಿಯನ್ನು ಒದಗಿಸ್ತಾ ಬಂದ್ರೆ ಅದನ್ನ ಅವರು ಅಳವಡಿಸ್ಕೊಳ್ತಾರೆ. ಆ ಮೂಲಕ ಒಂದು ಆರೋಗ್ಯಕರವಾದಂತಹ ಬೆಳೆಯನ್ನ ಬೆಳೆಯೋದಕ್ಕೂ ಜೊತೆ ಜೊತೆಗೆ ಒಂದು ಹೆಚ್ಚಿನ ಉತ್ಪಾದಕತೆಯನ್ನು ಕೂಡ ನಾವು ಪ್ರೋತ್ಸಾಹ ಮಾಡೋದಾಗತ್ತೆ. ಆ ಮೂಲಕ ನಾವು ಆಹಾರ ಭದ್ರತೆ ಅಥವಾ ಫುಡ್ ಸೆಕ್ಯೂರಿಟಿ ಅಂತ ಏನ್ ಕರಿತೀವಿ, ಆ ಮೂಲಕ ಅದನ್ನ ಹೆಚ್ಚಳಗೊಳ್ಬಹುದು. ಆ ಮೂಲಕ ನಾವು ಜಸ್ಟ್ ಲೈಕ್ ಫುಡ್ ಸೆಕ್ಯೂರಿಟಿ ಅಲ್ಲಲ್ಲಿ ಕೂಡ ಏನ್ ಈ ಲೈಕ್ ಅಗ್ರಿಕಲ್ಚರ್ ಪ್ರಾಡಕ್ಟ್ ನ ಎಕ್ಸ್ಪೋರ್ಟ್ ಕೂಡ ಮಾಡ್ಬೋದು. ಆ ಮೂಲಕ ಆರ್ಥಿಕತೆಯ ಒಂದು ಈ ಪಾವತಿ ಶೀಲ್ಕು ಅಂತ ಏನ್ ಕರಿತೀವಿ ಅಥವಾ balance of sheets balance sheets ಅಂತ ಏನ್ ಕರಿತೀವಿ, ಅಥವಾ ಈ ಒಂದು ವ್ಯಾಪಾರದಿಂದ ಗಳಿಸುವಂತಹ ವಿದೇಶಿ ಹಣವನ್ನ ನಾವು ಆರ್ಥಿಕತೆಯನ್ನ ಅಭಿವೃದ್ಧಿಪಡಿಸೋದಕ್ಕೆ ಯೂಶಲಿ ಬಳಸ್ಕೊಳ್ಳಲಾಗತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಇದ್ರಿಗೆ ರೈತರಿಗೆ ಉಂಟಾಗೋ ಲಾಭ ಅಂದ್ರೆ ತಜ್ಞರೊಂದಿಗೆ ನೇರ ಸಂಪರ್ಕವನ್ನು ಹೊಂದಿರ್ತಾರೆ. ಇಲ್ಲಿ ಯಾವುದು ಕೂಡ ಒಂದು ಇಂಟರ್ಮೀಡಿಯರಿ ಯಾರು ಇರೋದಿಲ್ಲ, ಅಂದ್ರೆ ಮಧ್ಯವರ್ತಿಗಳು ಯಾರು ಬರೋದಿಲ್ಲ. ಏನ್ ಈ ಪೋರ್ಟಲ್ ಇದೆ ಅಥವಾ ಎನ್ ಪಿ ಎಸ್ ಎಸ್ ಅಂತ ಏನ್ ಕರಿತೀವಿ, ಇಲ್ಲಿ ರಿಜಿಸ್ಟರ್ ಆಗಿರುವಂತಹ ಕೃಷಿ ತಜ್ಞರು ಅಥವಾ ಕೃಷಿ ವಿಜ್ಞಾನಿಗಳನ್ನ ನೇರವಾಗಿ ರೈತರು ತಮ್ಮ ಮೊಬೈಲ್ ಮೂಲಕವೇ ಸಂಪರ್ಕವನ್ನ ಹೊಂದುತ್ತಾರೆ. ಆ ಮೂಲಕ ಇಲ್ಲಿ ಯಾರು ಕೂಡ ಅಡೆತಡೆ ಇಲ್ದಲೇನೆ ಅವರದೇ ಆದಂತಹ ಒಂದು ನೇಟಿವ್ ಲ್ಯಾಂಗ್ವೇಜ್ಗಳಲ್ಲಿ ಅಥವಾ ಹಿಂದಿ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಅಥವಾ ಪ್ರಾದೇಶಿಕ ಭಾಷೆಗಳನ್ನ ಬಳಸ್ಕೊಂಡು ಆಯಾ ಪ್ರದೇಶದ ವಿಜ್ಞಾನಿಗಳ ಜೊತೆಗೆ ಅಥವಾ ಆಯಾ ಪ್ರದೇಶದ ಒಂದು ಪರಿಸರ ತಜ್ಞರೊಂದಿಗೆ ಸಂಪರ್ಕವನ್ನ ಸಾಧಿಸೋದ್ರ ಮೂಲಕ ನೇರವಾದಂತಹ ಸಂಪರ್ಕಗಳಿರುತ್ತೆ. ಯಾವುದೇ ಡೌಟ್ ಇರಬಹುದು ಅಥವಾ ಯಾವುದೇ ಒಂದು ಅನುಮಾನವಿರಬಹುದು ಅಥವಾ ಒಂದು ರೋಗದ ಬಗ್ಗೆ ಅಥವಾ ಕೀಟಗಳ ಬಗ್ಗೆ ಯಾವುದೇ ಇದ್ರೂ ಕೂಡ ನೇರವಾಗಿ ತಜ್ಞರನ್ನ ಕೇಳುವ ಮೂಲಕ, ತಜ್ಞರ ಒಂದು ಮಾಹಿತಿಯನ್ನು ಪಡೆಯೋದ್ರ ಮೂಲಕ ರೈತರು ಅದರಿಂದ ಹೆಚ್ಚಿನ ಒಂದು ಪ್ರಯೋಜನವನ್ನ ಪಡಿತಾರೆ ಅಂತಾನೆ ನಾವು ಹೇಳಬಹುದು. ಇನ್ನೊಂದು ನಿಖರವಾದಂತಹ ಕೀಟನಾಶಕಗಳ ಬಳಕೆ. ನೀವು ಮೊದಲೇ ಹೇಳ್ದಂಗೆ ಲೈಕ್ ಕೀಟಗಳಲ್ಲಾಗಿರ್ಬೋದು ಅಥವಾ ಕೃಷಿ ರೋಗಗಳಲ್ಲಾಗಿರ್ಬೋದು ನಾನಾ ರೀತಿಯಲ್ಲಿ ಇರ್ತವೆ. ಬಟ್ ಇದರ ಒಂದು ಮಾಹಿತಿಯ ಕೊರತೆಯಿಂದಾಗಿ ರೈತರು ಏನ್ ಮಾಡ್ತಾರೆ, ಕೈಗೆ ಸಿಗುವಂತಹ ಅಥವಾ ಯಾರೋ ಒಂದು ಸಜೆಸ್ಟ್ ಮಾಡದಂತಹ ಅಥವಾ ಓವರ್ the counter ಅಲ್ಲಿ ಕೊಡುವಂತಹ ಒಂದು ಕ್ರಿಮಿನಾಶಕಗಳನ್ನ ಬಳಸುವಂತಹ ಒಂದು ಅವೈಜ್ಞಾನಿಕವಾದಂತಹ ಒಂದು ಪದ್ಧತಿಯನ್ನ ಅಳವಡಿಸ್ಕೊಂಡಿರ್ತಾರೆ. ಸೊ ಅದ್ರ ಬದಲು ಇವರನ್ನ ರೈತರನ್ನ ನೇರವಾಗಿ ಕೃಷಿ ವಿಜ್ಞಾನಿಗಳೊಂದಿಗೆ ಅಥವಾ ಕೃಷಿ ತಜ್ಞರೊಂದಿಗೆ ನಾವು ಸಂಪರ್ಕಗೊಳಿಸೋದ್ರಿಂದಾಗಿ ಯಾವ ಒಂದು ರೋಗಕ್ಕೆ, ಯಾವ ಒಂದು ಕೀಟಕ್ಕೆ ಅಥವಾ ಯಾವ ಒಂದು ಕ್ರಿಮಿಗೆ ಯಾವ ಒಂದು ಔಷಧಿಯನ್ನು ಬಳಸಬೇಕು ಅಂತ ಅವರು ಡೈರೆಕ್ಟ್ ಆಗಿ ಹೇಳೋದ್ರಿಂದಾಗಿ, ಅವರು ಅದನ್ನ ರೆಫರೆನ್ಸ್ ಕೊಡೋದ್ರಿಂದಾಗಿ ರೈತರು ಅದದೇ ಕೀ ಕೀಟನಾಶಕ ಅಥವಾ ಕ್ರಿಮಿನಾಶಕವನ್ನ ಬಳಸ್ತಾ ಬರ್ತಾರೆ. ಸೊ ಅದರಿಂದಾಗಿ ಒಂದು ನಿಖರವಾದಂತಹ ಒಂದು ಕೀಟನಾಶಕವನ್ನ ಅಥವಾ ಕ್ರಿಮಿನಾಶಕವನ್ನ ಬಳಸೋದ್ರ ಮೂಲಕ ಅತಿಯಾದ ಬಳಕೆಯನ್ನ, ಅಂದ್ರೆ ಲೈಕ್ ಈ ಲೈಕ್ ಏನು ಈ ಪೆಸ್ಟಿಸೈಡ್ಸ್ ಅಂತ ಕರಿತೀವಿ ಅಥವಾ ರಸಗೊಬ್ಬರಗಳ ಒಂದು ಈ ಅತಿಯಾದಂತಹ ಬಳಕೆಯನ್ನ, ಅದರಿಂದ ಉಂಟಾಗುವ ಅಪಾಯವನ್ನ ಕಡಿಮೆ ಮಾಡ್ತೇವೆ. ಸೊ ಆ ಮೂಲಕ ಮಣ್ಣಿನ ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ನಿಮ್ಗೆಲ್ಲ ಗೊತ್ತಿರುತ್ತೆ ಲೈಕ್ ಫುಲ್ ಲೈಕ್ ಏನ್ ಗ್ರೀನ್ ರೆವಲ್ಯೂಷನ್ ಅಂತ ಕರಿತೀವಿ ಅಥವಾ ಈ ಒಂದು ಹಸಿರು ಕ್ರಾಂತಿ ಅಂತ ಏನ್ ಕರೆದು ನಾವು ಆಹಾರ ಭದ್ರತೆಯನ್ನು ಹೆಚ್ಚಿಸ್ಕೊಂಡಿದೀವಿ. ಅದೇ ರೀಜನ್ ಅಲ್ಲಿ ಈ ಪಂಜಾಬ್, ಹರಿಯಾಣ ಅಥವಾ ವೆಸ್ಟರ್ನ್ ಉತ್ತರ ಪ್ರದೇಶ ಅಥವಾ ಸೆಲೆಕ್ಟೆಡ್ ಆಂಧ್ರ ಪ್ರದೇಶ, ತಮಿಳುನಾಡಲ್ಲಿ ಲೈಕ್ ಕೈಗೊಂಡಂತಹ ಈ ಒಂದು ಗ್ರೀನ್ ರೆವಲ್ಯೂಷನ್ ಇಂದಿಗೆ ಆ ಭೂಮಿಯನ್ನ ಬರಿದು ಮಾಡಿ ಒಂದು ಭೂಮಿಯನ್ನ ಬಂಜರು ಮಾಡುವ ಹಂತಕ್ಕೆ ಹೋಗ್ತಾ ಇದೆ. ಯಾಕಂದ್ರೆ ಅತಿಯಾದಂತಹ ಅಲ್ಲಿ ಬಳಸಲಾದಂತಹ ರಸಗೊಬ್ಬರ ಮತ್ತು ಪೆಸ್ಟಿಸೈಡ್ಸ್ ಅಥವಾ ಕ್ರಿಮಿನಾಶಕಗಳ ಬಳಕೆಯಿಂದಾಗಿ ಭೂಮಿ ತನ್ನ ಫಲವತ್ತತೆಯನ್ನ ಕಳ್ಕೊತಾ ಇದೆ. ಸೊ ಆದ್ರಿಂದಾಗಿ ಮುಂದಿನ ತಲೆಮಾರಿಗೆ, ಅಂದ್ರೆ ನಾವು ಎಲ್ಲರಿಗೂ ಗೊತ್ತಿರುವ ಹಾಗೆ ಎಸ್ ಡಿ ಜಿ ಅಂತ ಕರಿತೀವಿ, ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಂತ. ಅಂದ್ರೆ ಸುಸ್ಥಿರವಾದಂತಹ ಬಳಕೆಯನ್ನ ಮಾಡಿಕೊಂಡು ಅದನ್ನ ಮುಂದಿನ ತಲೆಮಾರಿಗೂ ಕೂಡ ನಾವು ಕಾಪಾಡಿಕೊಡುವಂತಹ ಕೆಲಸ ಆಗ್ಬೇಕಾಗಿದೆ. ಆ ದೃಷ್ಟಿಯಿಂದಾಗಿ ಅದರ ನಿಖರವಾದಂತಹ ಒಂದು ಲೈಕ್ ಔಷಧಿಗಳನ್ನ ಬಳಸೋದು ತುಂಬಾನೇ ಇದಾಗಿರತ್ತೆ. ಸೊ ಇನ್ನು ಮಹತ್ವವು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಈ ಔಷ ಈ ಒಂದು ವೆಬ್ಸೈಟ್ ಅನ್ನ ಅದು ಈ ಪೋರ್ಟಲ್ ಅನ್ನ ಬಳಸೋದ್ರ ಮೂಲಕ ಒಂದು ಬೆಳೆ ಹಾನಿಯನ್ನ ಕಮ್ಮಿ ಮಾಡುತ್ತೆ, ಅದು ಕಡಿಮೆ ಮಾಡುತ್ತೆ, ಅದು ಕೀಟ ನಿರ್ವಹಣೆ ಅಭ್ಯಾಸಗಳನ್ನ ಸುಧಾರಣೆಗೊಳ್ಳುತ್ತೆ. ಅತಿಯಾದಂತಹ ಒಂದು ಕೀಟನಾಶಕಗಳನ್ನ ಬಳಕೆಯನ್ನ ಕಡಿಮೆ ಮಾಡೋದ್ರ ಮೂಲಕ ಮಣ್ಣಿನ ಹಾನಿಯನ್ನ ಕಡಿಮೆ ಮಾಡುತ್ತೆ ಅನ್ನುವಂಥದ್ದು ತುಂಬಾ ಮಹತ್ವ ಆಗಿರುವಂಥದ್ದು. ಅದ್ರ ಜೊತೆಗೆ ಇತ್ತೀಚೆಗೆ ಕೃಷಿಯಲ್ಲಿ ಎ ಅಂದ್ರೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಕರಿತೀವಿ, ಇದನ್ನ ಉತ್ತೇಜಿಸಲು ಇರುವಂತಹ ಉಪಕ್ರಮಗಳು ಅಥವಾ ಯಾವ್ದು ಸ್ಕೀಮ್ಸ್ ಇದೆಯಾ ಅಂತ ನೋಡೋದಾದ್ರೆ ಕೃಷಿ ಕಿಸಾನ್ ಇ ಮಿತ್ರ ಅನ್ನುವಂಥದ್ದು, ಅಂದ್ರೆ ಪ್ರಸಾ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ರೈತರಿಗೆ ಸಹಾಯ ಮಾಡಲು ಒಂದು ಎ ಐ ಚಾಲಿತವಾದಂತಹ ಒಂದು ಚಾಟ್ ಬೋಟ್ ಅನ್ನ ಓಪನ್ ಮಾಡಲಾಗಿರುತ್ತೆ, ಅದುವೇ ಕಿಸಾನ್ ಇ ಮಿತ್ರ. ಸೊ ಅದ್ರ ಜೊತೆಗೆ ಇನ್ನೊಂದು ನಿಮಗೆ ಆಲ್ ಫಾರ್ ಅಗ್ರಿಕಲ್ಚರಲ್ ಇನೋವೇಷನ್ ಅಂತ ಕರಿತೀವಿ, ಅಂದ್ರೆ A I four A I ಅಂತ ಅಂತ ಒಂದು ಉಪಕ್ರಮವನ್ನ ಅಥವಾ ಸ್ಕೀಮನ್ನ ವರ್ಲ್ಡ್ ಎಕನಾಮಿಕ್ ಫೋರಂ ಅನ್ನುವಂತಹ ಒಂದು ಸಂಸ್ಥೆ ಹೊರತಂದಿರುತ್ತೆ. ಸೊ ನಿಮ್ಗೆ ಅದು ಕೂಡ ಜ್ಞಾಪನ ಇರಬೇಕಾಗತ್ತೆ. ಇದರ ಅಡಿಯಲ್ಲಿ ಯಾವ್ದ್ರಲ್ಲಿ ಆಲ್ ಫಾರ್ ಅಗ್ರಿಕಲ್ಚರ್ ಇನೋವೇಷನ್ ಈ ಸ್ಕೀಮ್ಸ್ ಏನಿದೆ ಇದರ ಅಂಡರಲ್ಲಿ ತೆಲಂಗಾಣದಲ್ಲಿ ಒಂದು ಕೃಷಿಯಲ್ಲಿ ನಾವೀನ್ಯತೆಯನ್ನ ಉತ್ತೇಜಿಸಲು ಸಾಗುಬಾಗು ಅನ್ನುವಂತಹ ಒಂದು ಉಪಕ್ರಮವನ್ನು ಕೂಡ ಪ್ರಾರಂಭ ಮಾಡಲಾಗಿದೆ. ಸೊ ಇದಿಷ್ಟು ಕೃಷಿಯಲ್ಲಿ ಎ ಐ ಟೆಕ್ನಾಲಜಿಯನ್ನ ಅಳವಡಿಸ್ಕೊಳ್ಳೋದಕ್ಕೆ ತಂದಂತಹ ಒಂದು ಸ್ಕೀಮ್. ಒಟ್ಟಾರೆಯಾಗಿ ಈ ಮಾಹಿತಿಯಲ್ಲಿ ನಿಮಗೆ ನ್ಯಾಷನಲ್ ಪೆಸ್ಟ್ ಸರ್ವೆಲೆನ್ಸ್ ಸಿಸ್ಟಮ್ ಅಂದ್ರೆ ಏನು, ಅದು ಏನಕ್ಕೆ ತಂದಿದ್ದಾರೆ, ಅದರಿಂದ ಆಗುವ ಪ್ರಯೋಜನಗಳೇನು, ಅಥವಾ ಮಹತ್ವಗಳೇನು, ಅಥವಾ ರೈತರಿಗೆ ಅದರಿಂದ ಆಗುವಂತಹ ಒಂದು ಉಪಯೋಗಗಳೇನು, ಆ ಮೂಲಕ ಕೇವಲ ರೈತರಿಗಲ್ದಲ್ಲೇ ಅದರಿಂದ ನೇಷನ್ಗಾಗಿರ್ಬೋದು ಅಥವಾ ಒಂದು ನೇಚರ್ಗಾಗಿರ್ಬೋದು, ಅಂದ್ರೆ ನೈಸರ್ಗಿಕ ಆಗಿರ್ಬೋದು ಆಗುವಂತಹ ಒಂದು ಉಪಯೋಗಗಳನ್ನ ಈ ಮಾಹಿತಿನಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡಲಾಗಿದೆ. ಸೊ ಇದು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. Thank you.